ಚಿತ್ರದುರ್ಗ ನಗರದ ಜಿಲ್ಲಾಧಿಕಾರಿ ಕಚೇರಿ ವೃತ್ತದಲ್ಲಿ ಸಮಾಜವಾದಿ ಪಾರ್ಟಿ ಕಾರ್ಯಕರ್ತರ ವತಿಯಿಂದ ಮುಲಾಯಂ ಸಿಂಗ್ ಯಾದವ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ರಾಜ್ಯ ಅಧ್ಯಕ್ಷರಾದ ಎನ್ ಮಂಜಪ್ಪನವರು ಮುಲಾಯಂ ಸಿಂಗ್ ಯಾದವ್ ಅವರ ಭಾವಚಿತ್ರಕ್ಕೆ ಪೂಜೆ ಮಾಡಿ ಪುಷ್ಪಾರ್ಚನೆ ಮಾಡುವ ಮೂಲಕ ಮಾತನಾಡಿದ್ದು, ಸಮಾಜವಾದಿ ಸಂಸ್ಥಾಪಕರಾದ ಮುಲಾಯಂ ಸಿಂಗ್ ಯಾದವ್ ಅವರನ್ನು ಕಳೆದುಕೊಂಡಿರುವುದು ಇಡೀ ದೇಶಕ್ಕೆ ಬಹುದೊಡ್ಡ ಸಮಾಜವಾದಿ ಆಸ್ತಿಯನ್ನು ಕಳೆದುಕೊಂಡಂತಾಗಿದೆ. ಇನ್ನು ಬಹುದೊಡ್ಡ ರಾಜಕೀಯ ಹಾಗೂ ಸಂವಿಧಾನ ರಕ್ಷಕರನ್ನ ಕಳೆದುಕೊಂಡಂತಾಗಿದೆ. ಇನ್ನು ದೇಶ ಎಲ್ಲ ಸಮಾಜವಾದಿ ಪರಿವಾರದ ದುಃಖತಪ್ತರಿಗೆ ದುಃಖ ಭರಿಸುವ ಶಕ್ತಿ ನೀಡಲಿ ಎಂದು ಅವರು ಪ್ರಾರ್ಥಿಸಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮೀಕಾಂತ ಎಸ್ ಅವರು, ಚಂದ್ರಶೇಖರಪ್ಪ, ಸಮುದಾಯದ ಮುಖಂಡರಾದ ಡಾಕ್ಟರ್ ದೊಡ್ಡಮಲ್ಲಯ್ಯ, ರಾಜಕುಮಾರ್ ಅಧ್ಯಕ್ಷರು ಜಿಲ್ಲಾ ಕಾಡುಗೊಲ್ಲರ ಸಂಘ, ಮಂಜುನಾಥ ಶಿಕ್ಷಕರು ಜೋಗಿಮಟ್ಟಿ ರಸ್ತೆ ಹಾಗೂ ಟಿ ತಿಮ್ಮಪ್ಪ ನಿವೃತ್ತ ಶಿಕ್ಷಕರು ಮತ್ತು ಜಯಣ್ಣ ಸಾಗರಕಟ್ಟೆ ಸೇರಿದಂತೆ ಹಲವರು ಹಾಜರಿದ್ದರು.
ಮಾನವೀಯ ಗುಣ ಇದೆಯಲ್ಲ, ಅದು ಬಹಳ ದೊಡ್ಡ ಸಂಗತಿ, ಬಹಳ ದೊಡ್ಡ ಸಂಗತಿ. ಸರ್ವರಲ್ಲಿ ಕೂಡ ದೈವವನ್ನು ಕಾಣ್ತಕ್ಕಂಥ ಸಂಗತಿಗಳನ್ನು ಎಂದೂ ನಾನು ನೋಡ್ತೀನಿ. ಇಲ್ಲಾಂದ್ರೆ ಅಷ್ಟೊಂದು ದೊಡ್ಡ ರಾಜ್ಯ, ನಮ್ಮ ಇಡೀ ದೇಶದಲ್ಲಿ ಬಹುದೊಡ್ಡ ರಾಜ್ಯ, ಈಗಲೂ ಹತ್ತೊಂಬತ್ತು ಕೋಟಿ ಜನಸಂಖ್ಯೆ.